Praise the Lord. ಎಲ್ಲರಿಗೂ ಮತ್ತೊಂದು ಸಾರಿ Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವವನಾಗಿದ್ದೇನೆ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ಕೀರ್ತನೆ ನೂರ ನಲವತ್ತೈದನೇ ಅಧ್ಯಾಯ ಹದಿನೆಂಟನೇ ವಚನದಿಂದ ದೇವರ ವಾಕ್ಯವನ್ನ ತೆಗೆದುಕೊಂಡವನಾಗಿದ್ದೆ. ಯೆಹೋವನಿಗೆ ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ ಎಂಬುದಾಗಿ. ಪ್ರಿಯರೇ, ಪ್ರತಿದಿನ ನಾವು ದೇವರ ವಾಕ್ಯವನ್ನ ಕೇಳುವಾಗ ಆ ವಾಕ್ಯವನ್ನು ನಾವು ಕೇಳಿಸಿಕೊಳ್ತೇವೆ, ಮತ್ತೆ ನಮ್ಮ ಪ್ರಾರ್ಥನೆಗಳನ್ನ ದೇವರ ಮುಂದೆ ಇಡೋದಕ್ಕೆ ನಾವು ಬಯಸ್ತೇವೆ. ನಮ್ಮ ಅಗತ್ಯತೆಗಳಿಗೋಸ್ಕರ, ನಮ್ಮ ಅನಾರೋಗ್ಯಗಳಿಗೋಸ್ಕರ, ನಮ್ಮ ಕಷ್ಟಗಳಿಗೋಸ್ಕರ, ಕಣ್ಣೀರುಗಳಿಗೋಸ್ಕರ ದೇವರ ಮುಂದೆ ನಾವೆಲ್ಲರೂ ಕೂಡ ಪ್ರಾರ್ಥನೆಗಳನ್ನ ಮಾಡ್ತೇವೆ. ಆದ್ರೆ ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇಲ್ಲಿ, ನಾವು ದೇವರಿಗೆ ಮೊರೆ ಇಡುವುದು ಯಥಾರ್ಥವಾಗಿ ಮೊರೆ ಇಡಬೇಕು, ಆಗ ಆತನು ಹತ್ತಿರದಲ್ಲಿದ್ದಾನೆ ಎಂಬುದಾಗಿ. ಯಥಾರ್ಥವಾಗಿ ಎಂಬುದಾಗಿ ನಾವು ನೋಡುವಾಗ ಆತನು ತಗ್ಗಿಸಲ್ಪಟ್ಟವನಾಗಿ, ಯಾವುದೇ ದೋಷವಿಲ್ಲದ ಹಾಗೆ, ಯಾವುದೇ ಪಾಪವಿಲ್ಲದ ಹಾಗೆ ನಾವು ಆತನಲ್ಲಿ ಮೊರೆ ಇಡಬೇಕೆಂಬುದಾಗಿ ಆತನು ಕೇಳಿಕೊಳ್ಳುವವನಾಗಿದ್ದಾನೆ. ಯಥಾರ್ಥವಾದಂಥ ಮನಸ್ಸು ನಮ್ಮಲ್ಲಿದ್ದಾಗ, ನಾವು ಕರ್ತನಿಗೆ ಪ್ರಾರ್ಥಿಸುವಾಗ ದೇವರು ಹತ್ತಿರಲಿದ್ದುಕೊಂಡು ನಮ್ಮ ಪ್ರಾರ್ಥನೆಗೆ ಉತ್ತರವನ್ನ ದಯಪಾಲಿಸುವವನಾಗಿದ್ದಾನೆ ಪ್ರಿಯರೇ. ಹಾಗಾಗಿ ನಾವು ಪ್ರಾರ್ಥನೆ ಮಾಡುವಾಗ ಎಂಥ ಒಂದು ಮನಸ್ಸಿನೊಂದಿಗೆ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ಎಂಬುದನ್ನ ನಾವು ತಿಳಿದುಕೊಳ್ಳಬೇಕು. ನಾವು ಯಥಾರ್ಥವಾಗಿ ಪ್ರಾರ್ಥಿಸುವಾಗ ದೇವರು ನಮ್ಮ ಹತ್ತಿರದಲ್ಲಿದ್ದುಕೊಂಡು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರವನ್ನ ದಯಪಾಲಿಸುವವನಾಗಿದ್ದಾನೆ. ದೇವರು ಈ ಒಂದು ವಾಕ್ಯಗಳ ಮೂಲಕವಾಗಿ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ಈ ವಾಕ್ಯವನ್ನು ಕೇಳುತ್ತಿರುವಂತಹ ಪ್ರತಿ ಒಬ್ಬೊಬ್ಬರ ಜೀವಿತದಲ್ಲಿ ನೀನು ವಾಕ್ಯದಲ್ಲಿ ಹೇಳಿರುವ ಹಾಗೆ ಯಥಾರ್ಥವಾಗಿ ಮೊರೆ ಇಡುವುದಾದರೆ ನಾನು ಹತ್ತಿರದಲ್ಲಿ ಇದ್ದೇನೆ ಎಂಬುದಾಗಿ ಹೇಳಿದ ದೇವರೇ, ಅಪ್ಪ ಕರ್ತನೆ, ಅವರು ಯಾವ ಯಾವ ಅಗತ್ಯತೆಗಳಿಗೋಸ್ಕರ ಪ್ರಾರ್ಥಿಸುತ್ತಾ ಇದ್ದಾರೋ, ಯಾವ ಕಷ್ಟಗಳಿಗಾಗಿ ಪ್ರಾರ್ಥಿಸುತ್ತಾ ಇದ್ದಾರೋ, ಯಾವ ಅನಾರೋಗ್ಯಗಳಿಗಾಗಿ ಪ್ರಾರ್ಥಿಸುತ್ತಾ ಇದ್ದಾರೋ, ಯಾವ ಹೋರಾಟಗಳಿಗಾಗಿ ಪ್ರಾರ್ಥಿಸುತ್ತಾ ಇದ್ದಾರೋ, ತಂದೆಯಾದ ದೇವರೇ, ಅಪ್ಪ, ನೀನು ಅವರ ಜೀವಿತದಲ್ಲಿ ಹತ್ತಿರದಲ್ಲಿ ಇದ್ದುಕೊಂಡು ಅವರಿಗೆ ಉತ್ತರವನ್ನ ದಯಪಾಲಿಸು. ಅವರೆಲ್ಲ ಪರಿಸ್ಥಿತಿಗಳನ್ನ ಬದಲಾಯಿಸಿ ನೀನವರನ್ನ ಆಶೀರ್ವದಿಸು. ನೀನು ತಾನೇ ಮಹಿಮೆ ಹೊಂದಿಕೋ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Praise the Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.